ಪಲ್ಯ ಅಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಹೊಸ ಸೀರೆ ಕಲೆಕ್ಷನ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ಇದ್ದಾರೆ, ನೀವು ನೋಡ್ಬೋದು. ನೀವು ನೋಡ್ಬೋದು ರಿಸಲ್ಟ್ ಯಾವ ರೀತಿ. ಫ್ರೆಂಡ್ಸ್, ಬೆಳಗ್ಗೆ. Hi friends, welcome to my channel. Friends, ತುಂಬ ದಿನ ಆದಮೇಲೆ ಡೈಲಿ ಲೈಫ್ ಸ್ಟೈಲ್ routine video ನ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ vlog ನ ಶುರು ಮಾಡಿಬಿಟ್ಟಿದ್ದೀನಿ. ದಯವಿಟ್ಟು ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ video ರೊಟ್ಟಿ ಮಾಡ್ತಾ ಮಾಡ್ತಾ vlog ಮಾಡ್ತಾಯಿದ್ದೀನಿ. ಇವತ್ತು ನಾನು ಟಿಫಿನ್ಗೆ ಮಸಾಲ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಒಂದು ಸೆಕೆಂಡ್, ರೊಟ್ಟಿ ಹಾಕ್ಬಿಡ್ತೀನಿ. ಹಾಂ ಸರಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನನ್ನ routine ಜೊತೆಗೆ ಇವತ್ತು ಒಂದು ಫಂಕ್ಷನ್ ಇದೆ, ನೈಟ್ ರಿಸೆಪ್ಷನ್ ಇದೆ. ನಮ್ಮ ಫ್ಯಾಮಿಲಿಯವರೆಲ್ಲ ಹೋಗ್ತೀವಿ. ನನ್ನ ಫ್ರೆಂಡ್ಸ್, ಅಂದರೆ ಫ್ರೆಂಡ್ಸ್ ಅಂದರೆ ನಮ್ಮ ಅತ್ತಿಗೆದಿರೋಲ್ಲ, ನಮ್ಮದೊಂದು ಗ್ಯಾಂಗ್ ಐತೆ. ನಾವೆಲ್ಲ ಒಂದೇ ಏಜ್ ಗ್ರೂಪ್ನವ್ರಾಗಿರೋದ್ರಿಂದ ಹೋಗೇ ಬೇರೆ ಫ್ರೆಂಡ್ಸ್ ಥರನೇ ಇರೋದು ನಾವು. ಹಾಗೆ ಅದಕ್ಕೋಸ್ಕರ ನಾವೆಲ್ಲ ಮಾತಾಡಿಕೊಂಡು ಎಲ್ಲಾರು ಫಂಕ್ಷನ್ಗೆ ಹೋಗ್ತೀವಿ ಅಂತಂದರೆ ನಾವೆಲ್ಲ ಮಾತಾಡಿಕೊಂಡು ರೆಡಿ ಆಗೋದಾಗಿರ್ಬೋದು, ಹಾಗೆಯೇ ಯಾವ ಬಟ್ಟೆ ಹಾಕೊಳ್ಳೋದು, ಸ್ಯಾರಿನ ಡ್ರೆಸ್ಸ ಅಂತೆಲ್ಲ ಚರ್ಚೆ ಮಾಡ್ಕೊಂಡು ಹೊರಡ್ತೀವಿ. ಅದೇ ಥರ ಇವತ್ತು ಸಹ ಹೊರಡಬೇಕು. ಸಂಜೆ ನೈಟ್ ರಿಸೆಪ್ಷನ್ ಇದೆ, ಅಮ್ಮ ಅವರೆಲ್ಲ ಬರ್ತಾರೆ. ಹಾಗಾಗಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಒಂದೇನಂದರೆ ಒಂದು 10 ನಿಮಿಷದಲ್ಲಿ ರಿಸಲ್ಟ್. ಈ ಥರ ಯಾವ್ದಾರು ಫಂಕ್ಷನ್ಗೆ ದಿಢೀರಂತ ಹೊರಡಬೇಕು, ಸ್ಕಿನ್ ಟ್ಯಾನ್ ಆಗಿದೆ, ಸ್ವಲ್ಪ ಗ್ಲೋ ಆಗಿ ಕಾಣಬೇಕು, ಮತ್ತು ನಮ್ಮ ಮೇಕಪ್ ಚೆನ್ನಾಗಿ ಸೆಟ್ ಆಗಬೇಕು ನಮ್ಮ ಫೇಸ್ಗೆ ಅಂತಂದರೆ ಇನ್ಸ್ಟೆಂಟಾಗಿ ಒಂದು ಫೇಸ್ ಪ್ಯಾಕ್ನ ಮಾಡ್ಕೊತೀನಿ ಇವತ್ತು. ಅದನ್ನು ಕೂಡ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಡೈಲಿ routine, ಹಾಗೆ ಒಂದು ಬ್ಲೌಸ್ ಹೊಲ್ಕೋಬೇಕು ನನಗೆ. ನೋಡಿ, ನಾನು ಎಲ್ಲಾರ್ದು ಹೊಲಿತೀನಿ, ನಂದೇನಾರು ಹೊಲ್ಕೋಬೇಕು ಅಂದರೆ ಇವತ್ತು ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ಇವತ್ತು ಬೆಳಗ್ಗೆ ತಪ್ಪು ನೈಟ್ ಹೊಲ್ಕೊತೀನಿ. ಅದೇ ಥರ ಆಯ್ತು ಇವತ್ತು ಕೂಡ. ಅಮ್ಮ ಅವ್ರದ್ದೆಲ್ಲ ಹೊಲಿಬೇಕಿತ್ತು, ಅವ್ರಿಗೆಲ್ಲ ಸ್ಟಿಚ್ ಮಾಡಿಕೊಟ್ಟೆ. ನಂದನ್ನು ಇವಾಗ ಹೊಲ್ಕೊತಾ ಇದ್ದೀನಿ ಸಂಜೆ ಫಂಕ್ಷನ್ಗೆ, ಅದು ಕೂಡ ಸ್ಟಿಚ್ ಮಾಡ್ಕೋಬೇಕು. ಪಾತ್ರೆ ತೊಳೆದಿದೆ, ನಿನ್ನೆಲ್ಲ ಬರೀ ಬ್ಲೌಸ್ ಹೊಲಿಯೋದೇ ಆಯಿತು. ನೈಟ್ ನಾನು ಪಾತ್ರೆ ತೊಳೆದು ಮನೆ ಕೊಡೋದಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಈಗ ಪಾತ್ರೆ ಏನು ತೊಳೆಯೋಕೆ ಹೋಗಲ್ಲ. ತಿಂಡಿ ಮಕ್ಳಿಗೆ ತಿಂಡಿ ಮಾಡಲೇಬೇಕು. ತಿಂಗಳಲ್ಲಿ 2 ಶನಿವಾರ ರಜೆ ಇರುತ್ತೆ. ಹಾಗಾಗಿ ಅವಳು ಮನೆಯಲ್ಲೇ ಇದ್ಲಲ್ಲ, ಸ್ವಲ್ಪ ಲೇಟಾಗಿ ಎದ್ವಿ, ರಾತ್ರಿ ಸ್ವಲ್ಪ ಟಯರ್ಡ್ ಆಗಿತ್ತು. ಅದಕ್ಕೋಸ್ಕರ ನಾನು ಪಾತ್ರೆ ಗೀತ್ರೆ ಏನೂ ಕ್ಲೀನ್ ಮಾಡದೆ ಮನೆಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆನೂ ಲೇಟಾಗಿ ಎದ್ದೆ. ಎದ್ದ ತಕ್ಷಣ ಮಕ್ಳಿಗೆ ತಿಂಡಿ ಎಲ್ಲ ಆಗಿರಲೇಬೇಕಲ್ವಾ, ಅದಕ್ಕೋಸ್ಕರ ತಿಂಡಿ ಮಾಡಿಬಿಟ್ರೆ ನಾನು ಸ್ವಲ್ಪ ಬ್ಲೌಸ್ ಎಲ್ಲ ಹೊಲಿದು ಆಮೇಲೆ ಮನೆ ಕೆಲಸಕ್ಕೆ ಇಳಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಚು ಮನೆ ಕಸ ಎಲ್ಲ ಗುಡಿಸ್ಕೊತಾಳೆ.
ನಾನು ಅದೇ ಬ್ಲೌಸ್ ಫಸ್ಟು ಫಿನಿಶ್ ಮಾಡಿ ಆಮೇಲೆ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಎಲ್ಲ ಮಾಡಿ ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫೇಸ್ ಪ್ಯಾಕು ಕೂಡ ಶೇರ್ ಮಾಡ್ತೀನಿ. ಇವತ್ತಿನ vlog ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇನ್ನು ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ. ಮಸಾಲ ರೊಟ್ಟಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸಾಮಾನ್ಯ ನಾನು ಇದನ್ನೇ ಮಾಡ್ತೀನಿ ಜಾಸ್ತಿ, ಯಾಕೆಂದರೆ ಹಸಿಟ್ಟು ಸುತ್ತಮುತ್ತ ಚೆಲ್ಲಲ್ಲ, ನೀಟಾಗಿರುತ್ತೆ, ನೀರು ಹಚ್ಚಂಗಿರಲ್ಲ ಅಂದ್ಬಿಟ್ಟು ಆದಷ್ಟು ಕ್ಯಾರೆಟು, ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಮನೇಲಿ ಏನು ತರಕಾರಿ ಇರುತ್ತೆ ಅದೆಲ್ಲನ ಹಾಕಿ ಮಾಡಿಬಿಡ್ತೀನಿ. ರೊಟ್ಟಿ, ಬೆಂಡೆಕಾಯಿ ಪಲ್ಯ. ಹಾಗೆ video ಮಾಡಲಿಕ್ಕೂ ಅಷ್ಟೇ ಆ್ಯಂಗಲ್ಗಳು ಇಟ್ಕೊಳಕ್ಕಾಗಲ್ಲ ನನಗೆ, ಅದೊಂದು ಹಿಂಸೆ ಆಗ್ತಾಯಿದೆ. ನಾನು ಏನು ಮೇಯ್ನಾಗಿ ನೋಡಿ ಹುಡುಕ್ತಾ ಇದ್ನೋ ನನಗೆ ಅದೇ ಸಿಗಲಿಲ್ಲ, ಅದೊಂದು ಬೇಜಾರಾಯಿತು. ಮನೆಯಲ್ಲಿ ಮೇಯ್ನ್ ಅಡುಗೆ ಮನೆ ನೋಡ್ತಾ ಇದ್ದೆ, ಇನ್ನೊಂದು ಮನೆ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು, ನನಗೆ ಸಖತ್ ಇಷ್ಟ ಆಗಿತ್ತು. ಅದರಲ್ಲೂ ದಕ್ಷಿಣದ ಬಾಗಿಲು, ನನಗೆ ದಕ್ಷಿಣದ ಬಾಗಿಲು, ಪೂರ್ವದ ಬಾಗಿಲು, ಅಥವಾ ಸಾರಿ ದಕ್ಷಿಣದ ಬಾಗಿಲು, ಉತ್ತರದ ಬಾಗಿಲು ಎರಡರಲ್ಲಿ ಯಾವ್ದಾರು ಆಗಲಿ ಅಂದ್ಕೊಂಡಿದ್ದೆ. ಆದರೆ ಅದನ್ನು ಮಾಡ್ಕೋಬೇಕು ಅಂದ್ಕೊಂಡಿದ್ವಿ, ಅದು ಕಾರಣಾಂತರಗಳಿಂದ ತಪ್ಪೋಯ್ತು, ಕೈ ತಪ್ಪೋಯ್ತು. ಅವರು ಅವ್ರ ಪ್ರೊಫೆಷನಲ್ಲಿ ಇರೋವಂಥವ್ರಿಗೇ ಬಾಡಿಗೆ ಕೊಡ್ತೀವಿ ಅಂತ ಅಂದರು. ಅಂದರೆ ಅವರು ಮಾಸ್ಟ್ರುಗಳು, ಗಂಡ ಹೆಂಡ್ತಿ ಇಬ್ಬರು ಮಾಸ್ಟ್ರು, ಹಾಗಾಗಿ ಅವ್ರ ಫ್ರೆಂಡ್ಸ್ಗೆ ಅವ್ರ ಕೆಲಸದಲ್ಲಿರೋ ಅಂಥವ್ರಿಗೆ ಕೊಡ್ತೀವಿ ಅಂದರು. ಫೈನಲಾಗಿ ನಾವು ಈ ಮನೆ ಚೂಸ್ ಮಾಡಿದ್ವಿ. ನಮಗೂ ಬೇಗ ಮನೆ ಖಾಲಿ ಮಾಡಬೇಕಿತ್ತಲ್ವ, ಹಂಗಾಗಿ ಮನೆ ಮಾತ್ರ ಫಸ್ಟ್ ಕ್ಲಾಸಾಗಿದೆ, ಇದ್ದು ಏನೂ ತೊಂದರೆ ಇಲ್ಲ ನಮಗೆ. ಉತ್ತರದ ಬಾಗಿಲು ಸಿಕ್ತು, ಎಲ್ಲ ನೀಟಾಗೆ ಮಾಡ್ಸಿರ. ಆದರೆ ಅಡುಗೆ ಮನೆ ಒಂಚೂರು ದೊಡ್ಡದಾಗಿರ್ಬೇಕಿತ್ತು ಅಷ್ಟೇ, ತುಂಬ ಚಿಕ್ಕದು ಅಡುಗೆ ಮನೆ, ಸ್ಮಾಲ್ ಕಿಚನು. ಅದು ಆರ್ಗನೈಸ್ ವೀಡಿಯೋನ ಸ್ವಲ್ಪ ದಿನದಲ್ಲೇ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ video ಮಾಡ್ಕೊಂಡಿದ್ದೀನಿ, ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ, ನೋಡುವ ಹೇಗಾಗತ್ತೆ ಅಂದ್ಬಿಟ್ಟು. ಗ್ಯಾಸೇ ಆಫ್ ಮಾಡಿದ್ದೀನಿ ನಾನು ನೋಡಿ ಮಾತಾಡ್ಕೊಂಡು. ಹಾಗೆ ನಾನು ಮಧ್ಯಾಹ್ನಕ್ಕೆ ಸೇರಿಸಿನೇ ರೊಟ್ಟಿ ಮಾಡ್ತಾ ಇದ್ದೀನಿ. ಹೇಳ್ದೆ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತ. ಮಧ್ಯಾಹ್ನ ಅಡುಗೆ ಲೆಸ್ಸು, ನಾನು ನೈಟ್ ಊಟಕ್ಕೆ ಹೋಗ್ತೀವಿ ಅಲ್ವಾ, ಮಕ್ಳನ್ನ ಕರ್ಕೊಂಡು ಹೋಗಲ್ಲ, ಮಕ್ಳಿಗೆ ನೈಟ್ ಊಟಕ್ಕೆ ಏನಾರ ಮಾಡಿಟ್ಟು ಹೊರಡ್ತೀನಿ. ಮತ್ತೆ ಲೆಸ್ ಅಂತಲೇ ಹೇಳ್ಬೋದು, ಸಿಂಚುಗೆ ರಜೆ ಇರೋ ಕಾರಣ. ನೋಡಿ, ಆದಷ್ಟು ದಿನದಲ್ಲಿ ಒಂದು ಟೈಮ್ ನಾನು ಹೆಲ್ತಿ ಫುಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಒಂದು ಟೈಮ್ಗಾದ್ರೂ ಸರಿ ಪಲ್ಯ ಇವೆಲ್ಲ ಇರಲೇಬೇಕು. ಹಾಗೆ ನಾನು ಸ್ವಲ್ಪ ಫಾಲೋ ಮಾಡ್ತಾ ಇದ್ದೀನಿ, ಪರವಾಗಿಲ್ಲ. ಹೆಲ್ತಲ್ಲಿ ನಂದು ನನ್ನ ಮಗಳದ್ದು ಇಬ್ಬರದ್ದು ಸ್ವಲ್ಪ ಸುಧಾರಿಸಿದೆ, ಆರಾಮಾಗಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು, ಮೊನ್ನೆ ನಾನೊಂದು video ಹಾಕಿದ್ದೆ, ಯಾವುದು ಅಂತಂದರೆ ಥೈರಾಯ್ಡಿಗೆ ಸಂಬಂಧಪಟ್ಟಂತೆ ಮತ್ತು ಹೊಟ್ಟೆ ಉಬ್ರಕ್ಕೆ ಸಂಬಂಧಪಟ್ಟಂತೆ. ಅದು ಜಾಸ್ತಿ ರೀಚ್ ಆಗಿಲ್ಲ. ಇಂಥ ವೀಡಿಯೋಸ್ಗಳು ರೀಚ್ ಆಗದೆ ಹೋದ್ರೆ ಇನ್ನೆಂಥ ವೀಡಿಯೋಸ್ ರೀಚ್ ಆಗುತ್ತೆ ಅಲ್ವಾ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆದಷ್ಟು ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ಕಂಟೆಂಟ್ ಇದೆ ಅದು. ನೀವು ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಆಯಿತಾ.
ತಿಂತಾಳೆ ಅಂತ ಇವಳು ನೋಡಿದ್ರೇ ಗೊತ್ತಾಗುತ್ತೆ ಮನೆ ಎಷ್ಟು ಅರಗ್ತಾಳೆ ಅಂತ. ನೀವೇ ಡಿಸೈಡ್ ಮಾಡಿ. ನಾನು ಎಷ್ಟು ಅವಳಿಗೆ ಎತ್ತಿಂದೇ ಎತ್ತಿ ಎತ್ತಿದ್ನೇ ಎತ್ತಿ ಮಾಡ್ತಾ ಇರಬೇಕು ಕೆಲಸನ. ಕೆಲವೊಂದು ಸಲ ಯಾರು ಏನಾರ ಅನ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಹಂಗಂದ್ಬಿಟ್ರಾ? ಯಾರವ ಹಂಗಂದರ್ ನೀನು ಫಸ್ಟು? ಅಪ್ಪ ಏನಂತ ಹೇಳ್ಕೊಟ್ಟೈತೆ ನಿನಗೆ? ಹೋಗು ಅಂದ ನನ್ನ, ಹೋಗಿ ಅಂದ. ಗುಡ್ ಗರ್ಲ್, ಇರಲಿ, ನೆನಪಿರಲಿ ಇವೆಲ್ಲ. ಎರಡು ಮಕ್ಕಳ ಜೊತೆ ನನ್ನ routine ಅಂತಲೇ ಹೇಳಿದ್ರು ತಪ್ಪಾಗಲ್ಲ ಬಿಡಿ. ಇವತ್ತು ಚಿಂಚುನು ಮನೇಲಿರೋದ್ರಿಂದ ಪಾತ್ರೆ ಎಷ್ಟಿದೆ ಮನೆ ನೋಡಿ, ಎಷ್ಟು ಅರ್ಗಿದ್ದಾಳೆ ಅಂತ. ಎಲ್ಲ ಕ್ಲೀನ್ ಮಾಡಬೇಕು. ಇರಿ, ಇಡ್ಬೇಡಿ ಇಡ್ಬೇಡಿ. ಹಾಗೆ ಇನ್ನೊಂದು, ಅಮ್ಮ ನನಗೆ ಹೊಸ ಸೀರೆಗಳನ್ನ ಕೊಟ್ಟಿದ್ದಾರೆ, ಒಂದು ಮೂರು ಬ್ಲೌಸಿನ ಸ್ಟಿಚ್ ಆಗಬೇಕು. ನೆನ್ನೆ ಕೊಟ್ಟರು, ಅದಕ್ಕೋಸ್ಕರ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಹೊಸ ಸೀರೆ ಕಲೆಕ್ಷನ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು, ಯಾವ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ನೀವು ತಿಳಿಸಿ ಆಯಿತಾ. ಇದು ಬಂದು ನಾನು ಮೀಶೋನಲ್ಲಿ ತೊಗೊಂಡಿದ್ದು. ಇವತ್ತು ಸಂಜೆಗೆ ನಾನು ಇದೇ ಸ್ಯಾರಿಗೆ ಬ್ಲೌಸ್ ಹೊಲ್ಕೋತಾ ಇರೋದು ಇವಾಗ. ಈ ಸೀರೆಗೆ ನಾನು ಸಪ್ರೇಟಾಗಿ ಒಂದು ಕಾಟನ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿದೆ ಕಾಂಬಿನೇಷನ್ ಅಂತ ನನಗೆ ಅನಿಸಿದೆ. ನೋಡೋಣ, ಸಂಜೆ ವೇರ್ ಮಾಡಿದಾಗ ಶೇರ್ ಮಾಡ್ತೀನಿ ಹೇಗಿದೆ, ಹೇಗೆ ಹೊಲ್ಕೊಂಡಿದ್ದೀನಿ, ಹಾಗೆ ಹೇಗೆ ಕಾಣಿಸ್ತಾ ಇದೆ, ನಾನು ಚೆನ್ನಾಗಿ ಮ್ಯಾಚ್ ಮಾಡಿದ್ದೀನಿ ಅಂತ ನೀವು ಹೇಳಬೇಕು. ಇದು ಮೀಶೋನಲ್ಲಿ ತರಿಸ್ಕೊಂಡಿದ್ದು. ನಿಮಗೆ ಒಂದು ಹೊಸ ಸೀರೆ ಆದರೆ ಇದು ಅಮ್ಮ 3 ಸೀರೆನ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಇದು ಬಂದು ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಇದು ಬಂದು ಕಲರ್ ನೀವು ನೋಡ್ಬೋದು, ಇದು ಅದಪ್ಪ ಇಟ್ಕೆ ಕಲರ್ ಆಯಿತಾ, ಇಟ್ಕೆ ಕಲರು. ಅದಕ್ಕೆ ಕಾಂಬಿನೇಷನ್ ಬಂದು ಪಿಂಕಲ್ಲಿ ಬಂದಿದೆ. ಪಿಂಕಲ್ಲಿ ಸೆರಗು ಮತ್ತು ಬ್ಲೌಸು ಪಿಂಕಲ್ಲಿ ಬಂದಿದೆ. ಆಮೇಲೆ ನಾವು ಹೇಗೆ ಉಡ್ತೀವೋ ಹಾಗೆ ಕುತ್ಕೊಳ್ಳುತ್ತೆ. ಅದ್ರಲ್ಲಿ ನಾನು ಸೆಲೆಕ್ಟ್ ಮಾಡಿ ತೊಗೊಂಡಿದ್ದ ಸ್ಯಾರಿಗಳಲ್ಲಿ ಈ ಮೂರು ತೊಗೊಂಡೆ. ನನಗೆ ಕಂಫರ್ಟಬಲ್ ಆಗಿ ನನಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರದ್ರಲ್ಲಿ ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡೆ. ಪಿಂಕ್ ಕಲರ್ ಬ್ಲೌಸ್ ಬಂದಿದೆ ಮತ್ತು ಸೆರಗು ಸಹ ಪಿಂಕ್ ಕಲರ್ ಬಂದಿದೆ. ಕಾಂಬಿನೇಷನ್ ಸಖತ್ತಾಗಿರುತ್ತೆ ಮಾತ್ರ. ಬೋಟ್ನೆ ಕೊಲ್ಕೊಂಡ್ರಂತೂ ಸಿಂಗಲ್ ಪಿನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಪೂರ್ತಿಯಾಗಿ ಗೊತ್ತಾಗ್ತಾಯಿದೆ ಅನ್ಕೊತೀನಿ. ಆಮೇಲೆ ನೆಕ್ಸ್ಟು ಇದೊಂದು ಈ ಸೀರೆ, ಇದು ರನ್ನಿಂಗ್ ಬ್ಲೌಸ್ ಆಯಿತಾ. ಇದೇ ಥರದ್ರಲ್ಲಿ ಪ್ಲೈನಲ್ಲಿ ಬಂದಿದೆ ಬ್ಲೌಸು. saree ಬಂದು ಕ್ರಶ್ ಮೆಟೀರಿಯಲ್ಲು ನೋಡ್ಬೋದು. ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಈ ಮೂರು ಕಲರ್ ಇಲ್ಲ, ಅದಕ್ಕೆ ಕಾಂಬಿನೇಷನಲ್ಲಿ ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ನೋಡಿರಂತೆ. ಇದೊಂದು ಕಲರ್ ಆದರೆ ಪೂರ್ತಿ ಹಳೆದು ತೋರಿಸ್ತೀನಿ. ಫಸ್ಟ್ ಇಲ್ಲಿ ಬೆಳಕಲ್ಲಿ ನೀಟಾಗಿ ತೋರಿಸೋಣ ಅಂತ. ಇದೊಂದು saree ಅಮ್ಮ ಕೊಟ್ಟಿದ್ದು. ಇದು ಬಂದು ಆರೆಂಜ್ ಕಲರ್ ಆಯಿತಾ, ತುಂಬಾ ಚೆನ್ನಾಗಿದೆ. ನಾನು ಹೇಗೆ ಉಡ್ತೀನೋ ಹಾಗೆ ಕುತ್ಕೊಳ್ಳುತ್ತೆ. ಅದಕ್ಕೆ ಬ್ಲೌಸ್ ಬಂದು ಕಾಂಟ್ರಾಸ್ಟಲ್ಲಿ ಅಂದರೆ ನೆವಿ ಬ್ಲೂ ಕಲರಲ್ಲಿ ಬಂದಿದೆ. ಸಖತ್ತಾಗಿರುತ್ತೆ ಕಾಂಬಿನೇಷನ್. ನಮ್ಮಂಥ ಹೈಟ್ ಫಿಟ್ ಪರ್ಸ್ನಾಲಿಟಿ ಚೆನ್ನಾಗಿರೋ ಹೆಣ್ಮಕ್ಳಿಗೆ saree ಉಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನನಗೂ ಸಖತ್ತು ಇಷ್ಟ saree ಉಡೋದಕ್ಕೆ. ಇದೊಂದು saree ಬನ್ನಿ ಹೇಗಿದೆ ಫುಲ್ ಹಳದು ತೋರಿಸ್ತೀನಿ, ಓಕೆನಾ? ನನ್ನ ಹೊಸ saree ಕಲೆಕ್ಷನ್ಸ್ ಅಂತ ಈ ವ್ಲಾಗಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಇರಲಿ, ನಿಮಗೆ ಶೇರ್ ಮಾಡ್ತೀನಿ. ಇದು ರಾಮ ಗ್ರೀನ್ ಕಲರು ನೋಡಿ, ಈ ಥರ ಬ್ಲೌಸ್ ಬಂದಿದೆ ಪ್ಲೈನಲ್ಲಿ. ಹಾಗೆ saree ಬಂದು ಈ ರೀತಿಯಾಗಿದೆ. ಇಟ್ಕೆ ಕಲರಲ್ಲಿ saree ಸಖತ್ತಾಗಿರುತ್ತೆ. ಇಟ್ಕೆ ಕಲರ್ ಕೂಡ ಈ ಥರ ಇದೆ saree, ನಿಮ್ಗೆ ಕಾಣಿಸ್ತಾ ಇದೆ. ಬಿಸಿಲಿಗೆ ಹೋದಾಗ ಈ ಲೈಟಿಂಗ್ಸಲ್ಲಿ ಈ saree ಹಾಕೊಂಡಾಗ ತುಂಬ ಚೆನ್ನಾಗಿ ರಿಫ್ಲೆಕ್ಷನ್ ಹೊಡಿತಾ ಇರುತ್ತೆ ಫೇಸ್ಗೆ. ಹಾಗೆ ಇದೊಂದು ನನ್ನ ಫೇವ್ರೆಟ್. ಈ ಮೂರಲ್ಲಿ ನನಗೆ ಫಸ್ಟ್ ಇಷ್ಟ ಆಗಿದೆ ಈ saree. ಕಾಂಬಿನೇಷನ್ ನೋಡ್ರಿ ಏನು ಸಖತ್ತಾಗಿದೆ ಅಲ್ವಾ? ನಿಮಗೂ ಇಷ್ಟ ಆಗಿದೆ ಅನ್ಕೊತೀನಿ. ಚಿನ್ನ ಆ ಕಡೆಗೆ ಹೋಗು, ಅಲ್ಲಿ ಹೋಗು, ಆ ಕಡೆಗೆ ಹೋಗು ನಿಮಿಷ, ಅಲ್ಲ ಕಡೆ ನಿಂತ್ಕೋ ನಿಮಿಷ. ಹೇಗೆ ಉಡ್ತೀವೋ ಹಾಗೆ ಕುತ್ಕೊಳ್ಳುತ್ತಿದ್ದು saree. ನನಗೆ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರೋ ಸ್ಯಾರಿಗಳಂದ್ರೆ ತುಂಬ ಇಷ್ಟ ಆಗುತ್ತೆ. ಮೀಶೋ saree, ಇದಕ್ಕೆ ಈಗ ಬ್ಲೌಸ್ ಸ್ಟಿಚ್ ಮಾಡ್ತಾ ಇರೋದು. ಯಾವ ಥರದ ಬ್ಲೌಸ್ ಸೆಲೆಕ್ಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇದೆ, ಮೂರು ಕಲರ್, 3D saree ಅಂತಾರಲ್ಲ ಆ ಥರ ಖಾದಿ ಕಾಟನ್ saree. ಹೇಗೆ ಉಡ್ತೀವೋ ನಮ್ಮ ಬಾಡಿ ಹಾಗೆ ಕುತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೆಣ್ಮಕ್ಳು ಸ್ವಲ್ಪ ದಪ್ಪ ಇರೋರಿಗಿಂತ ಸ್ಯಾರಿಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ರಿಬ್ಬನ್ ಈ ಥರ ಇದೆ, ಫುಲ್ saree ಇದೇ ಥರ ಬರುತ್ತೆ. ಆದರೆ ಸೆರಗು ಮಾತ್ರ ಈ ಥರವಾಗಿದೆ.
ಹೇಗಿದೆ ಅಂತ ನೀವೇ ಹೇಳಬೇಕು. ಹಾಗೆ ನಾನು ಚೆನ್ನಾಗಿ ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿದರೆ ನೀವು ನನಗೆ ಕಾಂಪ್ಲಿಮೆಂಟ್ ಕೊಡಬೇಕು, ಚೆನ್ನಾಗಿ ಕಾಣಿಸ್ತಾ ಇದ್ದೆ ಅಂದ್ಬಿಟ್ಟು. ಸದ್ಯಕ್ಕೆ ನನ್ನ ಹತ್ರ ಇರೋ ಹೊಸ saree ಕಲೆಕ್ಷನ್ಸ್ ನಿಮಗಾಗಿ.
ಹಾಗೆ ಸೀರೆ ಎಲ್ಲ ನೋಡಿದಾಯ್ತಲ್ವ, ಹಾಗೆ ಅಮ್ಮನ ಸೀರೆಗೆ ಫಾಲ್ ಹಾಕಿ ದಡ ಹೊಲಿಬೇಕಿತ್ತು. ಫಸ್ಟಿಗೆ ಅಮ್ಮನ ಸೀರೆ ಹೊಲ್ಬಿಟ್ಟು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ ಮಿಷಿನ್ ಮೇಲೆ. ಇದಾದಮೇಲೆ ನಾನು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ, ಅದಾದಮೇಲೆ ನನ್ನ ಬ್ಲೌಸ್ ಹೊಲ್ಕೊಳ್ಳೋಣ, ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಅಂತ ಡಿಸೈಡ್ ಮಾಡಿದ್ದೀನಿ.
ಫ್ರೆಂಡ್ಸ್, ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಟ್ಯಾನ್ ಆಗಿದೆ. ಯಾವುದೇ ಫಿಲ್ಟರ್ ಇಲ್ಲದೆ video ಮಾಡ್ತಾಯಿದ್ದೀನಿ. ಈಗ ಸಂಜೆ ಫಂಕ್ಷನ್ಗೆ ಹೋಗ್ಬೇಕು, ಈಗ ಸ್ನಾನಕ್ಕೆ ಹೋಗೋಣ. ಒಂದು 10 ನಿಮಿಷ ಸ್ನಾನಕ್ಕೆ ಹೋಗೋದು ಒಂದು 10 ನಿಮಿಷ ಇದ್ದ ನನಗೆ ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೋಬೋದು ಆಯಿತಾ. ಇದಕ್ಕೆ ನಾನು ಬಳಸ್ತಿರೋದು ಮೇಯ್ನ್ ಪದಾರ್ಥ ಆಗಿ ಟೊಮೆಟೊ. ಟೊಮೆಟೊ ಕೂಡ ನಮ್ಮ ಸ್ಕಿನ್ ನರಿಷ್ಮೆಂಟ್ನ ಹೆಚ್ಚು ಮಾಡುತ್ತೆ. ಓಪನ್ ಪೋರ್ಸ್ಗಳಿರ್ತಲ್ಲ, ಅದರೊಳಗಡೆ ಎಲ್ಲ ನೀಟಾಗಿ ಕವರ್ ಮಾಡುತ್ತೆ. ಈ ಒಂದು ಟೊಮೆಟೊದಲ್ಲಿ ಸ್ಕಿನ್ ಗ್ಲೋನೆಸ್ ಬರೋಂಥ ಅಂಶ ತುಂಬ ಚೆನ್ನಾಗಿ ಇದೆ ಆಯಿತಾ. ಇದು ಇನ್ಸ್ಟೆಂಟ್ ಫೇಸ್ ಪ್ಯಾಕ್ ಆಯಿತಾ. ಫಸ್ಟ್ ಈ ಥರ ಎಲ್ಲ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳೋ ಥರ ಈ ಥರ ಚುಚ್ಚಿ ಚುಚ್ಚಿ ತೆಗಿತಾ ಇದ್ದೀನಿ ನೋಡಿ, ಈ ಥರ ಇರಬೇಕು. ಇದಕ್ಕೆ ಅರಿಶಿನ, ಸ್ವಲ್ಪ ಶುಗರ್ ಪುಡಿ, ಸ್ವಲ್ಪ ಇದು ಕರಗೋದಿಕ್ಕೆ ಬಿಟ್ಬಿಡೋಣ. ಇನ್ನೊಂಚೂರು ಕಾಫಿ ಪೌಡರ್ ಹಾಕೊಂತೀವಿ. ಕಾಫಿ ಪುಡಿ, ಸಕ್ಕರೆ, ಅರಿಶಿನ ಮತ್ತು ಟೊಮೆಟೊ ಪ್ಯೂರಿ ಇದಿಷ್ಟು ಸೇರಿಸಿ ರಬ್ ಮಾಡೋದಷ್ಟೇ. ಈಗ ಹಚ್ಚೋಣ ಆಯಿತಾ. ನಿಮಗೆ ರಿಸಲ್ಟ್, ಇನ್ಸ್ಟೆಂಟ್ ರಿಸಲ್ಟ್ ಗೊತ್ತಾಗುತ್ತೆ. ಸ್ಕಿನ್ ನೋಡ್ಕೊಳ್ಳಿ, ಯಾವುದೇ ರೀತಿ ಏನಂತಾರೆ ಫಿಲ್ಟರ್ ಹಾಕಿಲ್ಲಕ್ಕೆ, ಓಕೆನಾ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸಕ್ಕರೆ ಕೂಡ ಚೆನ್ನಾಗಿ ಕರಗಿದೆ. ಇದು ಇನ್ಸ್ಟೆಂಟ್ ಫೇಸ್ ಪ್ಯಾಕ್, ಓಕೆನಾ. ನಿಮ್ಗೆ ಶೇರ್ ಮಾಡ್ತಾ ಇರೋದು. ಏನಾರು ಫಂಕ್ಷನ್ನು ಪಾರ್ಟಿ ಇದೆ, ತಕ್ಷಣಕ್ಕೆ ನಮ್ಮ ಸ್ಕಿನ್ನು ಮೇಕಪ್ ಚೆನ್ನಾಗಿ ಸೆಟ್ಟಾಗಿ ಕುತ್ಕೊಬೇಕು ನಮ್ಮ ಸ್ಕಿನ್ಗೆ, ಮತ್ತು ನಮ್ಮ ಸ್ಕಿನ್ ನ್ಯಾಚುರಲ್ಲಾಗಿ ಗ್ಲೋ ಕಾಣಬೇಕು, ಇನ್ಸ್ಟೆಂಟಾಗಿ ಟ್ಯಾನ್ ರಿಮೂವ್ ಆಗಬೇಕು ಅಂದರೆ ಬೆಸ್ಟ್ ಫೇಸ್ ಪ್ಯಾಕ್ ಆಯಿತಾ. ಒಂದು 10 ನಿಮಿಷ ಬಿಡ್ದಂಗೆ ಈ ಥರ ರಬ್ ಮಾಡಬೇಕು. ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಬೇಕು. ಅದ್ರ ಜೊತೆಗೆ ನೀವು ಕುತ್ತಿಗೆ ಭಾಗ ಹಚ್ಚೋದು ಮೇಯ್ನ್ ಆಗುತ್ತೆ. ಕುತ್ತಿಗೆ ಭಾಗ ಕಪ್ಪಿರೋದು ಸಹ ಕಮ್ಮಿ ಆಗುತ್ತೆ. ಬೇಕಾದರೆ ನೀವು ಇದನ್ನು ಡೈಲಿ ಟ್ರೈ ಮಾಡಿದ್ರೂ ಒಳ್ಳೇದೇ, ಏನು ತೊಂದರೆ ಇಲ್ಲ. Natural face pack.
ಹೌದು ಸರಿ, ಇನ್ನು ಒಂದು ಚೆನ್ನಾಗಿ 10 ನಿಮಿಷ ರಬ್ ಮಾಡಿದ್ದೀನಿ. ಇನ್ನೊಂದು 10 ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ ಆಯಿತಾ. ನಾನು ಆಲ್ರೆಡಿ ಫೇಸ್ ವಾಶ್ ಮಾಡಿರೋದ್ರಿಂದ ಮತ್ತೆ ನಾನು ಯಾವುದೇ ರೀತಿ ಸೋಪು ಮತ್ತು ಯಾವುದೇ ರೀತಿ ಏನು ಕೆಮಿಕಲ್ಸ್ ಹಾಕಲ್ಲ ಫೇಸ್ಗೆ. ನಾನು ಡೈರೆಕ್ಟ್ ಕಡಲೆ ಹಿಟ್ಟಿಂದ ವಾಶ್ ಮಾಡೋದಷ್ಟೇ. ಕಡಲೆ ಹಿಟ್ಟು ಕೂಡ ಸೊ ಬೆಸ್ಟ್ ನಮ್ಮ ಸ್ಕಿನ್ಗೆ ಕಡಲೆ ಹಿಟ್ಟು ಬಳಸೋದು ಕೂಡ. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿದ್ದು ಕಡಲೆ ಹಿಟ್ಟು ಹಾಕೋದ್ರಿಂದ ಬಿರ್ತ್ಕೊಳ್ಳಲ್ಲ ಚರ್ಮ. ಹಾಗೆ ನೈಟ್ ಮನಿಕೊಳ್ಳುವಾಗಲೂ ಇನ್ನೊಂದು ಟಿಪ್ಸು, ಕೊಬ್ಬರಿ ಎಣ್ಣೆನ, ಮನೆ ಕೊಬ್ಬರಿ ಎಣ್ಣೆ ಅಂದರೆ ಬಿಡಿಸಿರ್ತೀವಲ್ಲ, ಆ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಫೇಸ್ಗೆ ಮಸಾಜ್ ಮಾಡಿ ಮನಿಕೊಂಡು ಬೆಳಗ್ಗೆ ಎದ್ದು ಬೆಚ್ಚಗಿನ ನೀರಲ್ಲಿ ಕಡಲೆ ಹಿಟ್ಟಲ್ಲಿ ತೊಳೆಯೋದ್ರಿಂದ ಈ ಚಳಿಗಾಲದಲ್ಲಿ ಆಗುವಂಥ ಬಿರುಕು ಬೀಳುತ್ತಲ್ಲ, ಮುಖದಲ್ಲೆಲ್ಲ ಬಿಳಿ ಬಿಳಿ ಆದಂಗೆ ಆಗುತ್ತೆ ಈ ವಾತಾವರಣಕ್ಕೆ, ಈ ವಿಂಟರ್ ಸೀಸನಲ್ಲಿ ಅದು ಸ್ವಲ್ಪನೂ ಆಗಲ್ಲ, ನಮ್ಮ ಸ್ಕಿನ್ಗೆ ಯಾವುದೇ ರೀತಿ ಡ್ಯಾಮೇಜ್ ಕೊಡಲ್ಲ. ಅಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ತುಂಬಾ ಗ್ಲೋನೆಸ್ ಆಗಿ ಕಾಣಿಸ್ತಾ ಇರುತ್ತೆ ನಮ್ಮ ಚಳಿಗಾಲದಲ್ಲೂ ನಮ್ಮ ಸ್ಕಿನ್ ಕೂಡ. ಅದೊಂದು ಮರೀದೆ ಟ್ರೈ ಮಾಡಿ ಬೇಕಿದ್ರೆ. ನಾನು ಆಲ್ರೆಡಿ ಶುರು ಮಾಡಿದ್ದೀನಿ. ನೈಟ್ ಹೊತ್ತು ಫೇಸ್ ವಾಶ್ ಮಾಡಿ ಕೊಬ್ಬರಿ ಎಣ್ಣೆ ಹಚ್ಚಿ ಮಲ್ಕೊಳ್ಳೋದು ಅಷ್ಟೇ. ಬೇಕಾದ್ರೆ ಈ ವಿಟಮಿನ್ ಕ್ಯಾಪ್ಸೂಲ್ಸ್ ಹಾಕೊಳ್ಳಿ ಜೊತೆಗೆ, ಇನ್ನೂ ಚೆನ್ನಾಗಿ ನರಿಶ್ಮೆಂಟ್ ಕೊಡುತ್ತೆ. ಇದೊಂದು ಟಿಪ್ಸ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಸರಿ ಫ್ರೆಂಡ್ಸ್, ಇನ್ನು ನಾನು ಚೆನ್ನಾಗಿ ಒಣಗಿಸಿ ವಾಶ್ ಮಾಡಿ ಸ್ನಾನ ಮಾಡಿ ಸಿಗ್ತೀನಿ. ಇನ್ನು ನೆಕ್ಸ್ಟ್ ನಾನು 10 ಮಿನಿಟ್ಸ್ ಆಗಿ ಸ್ನಾನ ಮಾಡ್ಕೊಂಡು ಬಂದು ನೆಕ್ಸ್ಟ್ ಯಾವ ಥರ ರಿಸಲ್ಟ್ ಬಂದಿದೆ ಇನ್ಸ್ಟೆಂಟಾಗಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ನೀವು ನೋಡ್ಬೋದು ರಿಸಲ್ಟ್, ಯಾವುದೇ ರೀತಿ ಫಿಲ್ಟರ್ ಇಲ್ಲ. ಸ್ಕಿನ್ ನೋಡಿ ಎಷ್ಟು ನರಿಶ್ಮೆಂಟ್ ಕೊಟ್ಟಿದೆ ಒಂದೇ ಟೈಮ್ಗೆ. ನೋಡ್ಬೋದು, ಸಣ್ಣ ಸಣ್ಣ ನುಚ್ಚುಗುಳ್ಳೆ ಸಹ ಹೋಗಿದೆ ಆಯಿತಾ. ಈಗ ನಾನು ಮಾಯ್ಶ್ಚರೈಸರ್ ಇದ್ದರೆ ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ, ಸ್ನಾನ ಮಾಡ್ಕೊಂಡು ಬಂದಾಗ ನಾನು ಒಟ್ಟಿನಲ್ಲಿ ಫೇಸ್ ಪ್ಯಾಕ್ ಹಾಕಲಿ ಬಿಡಲಿ, ಅಲೋವೆರಾ ಜೆಲ್ನ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ. ಇದೇ ನನಗೆ ಕ್ರೀಮ್ ಥರ, ಇಡೀ ದಿನದ ಕ್ರೀಮ್ ಥರ ಬಳಸ್ಕೊಳ್ಳೋದು ಇದನ್ನು. ತುಂಬ ಚೆನ್ನಾಗಿ ಶೈನಿಂಗ್ ಕೊಡುತ್ತೆ. ಬಿಸಿಲಿಗೆ ಹೋದರೆ ಸ್ಕಿನ್ ಎಷ್ಟು ಚೆನ್ನಾಗಿ ಹೊಳಿತಾ ಇರುತ್ತೆ ಗೊತ್ತಾ. ಅಲೋವೆರಾ ಹಚ್ಚಿ ನೀವು ಆಚೆಗೆ ಹೋಗಿ ನೋಡಿ, ತುಂಬ ಚೆನ್ನಾಗಿ ಫೀಲ್ ಕೊಡುತ್ತೆ ಫೇಸ್ಗೆ. ನ್ಯಾಚುರಲ್ ಸನ್ಸ್ಕ್ರೀನ್ ಅಂತ ಹೇಳ್ಬೋದು. ನನಗೆ ಹೇಳ್ಕೊತಾ ಇದ್ದೀನಿ. ನೋಡ್ಬೋದು, ಬರೀ 10 ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ಟ್ಯಾನ್ ರಿಮೂವ್ ಮಾಡಿ ಎಷ್ಟು ಚೆನ್ನಾಗಿ ಗ್ಲೋನೆಸ್ ಕೊಟ್ಟಿದೆ ಗೊತ್ತಾ. Instant face pack, face glowing pack ಆಯಿತಾ. ನಾವು ಹೆಣ್ಮಕ್ಳು ಏನಂದರೆ ಈ ಮನೆ ಕೆಲಸ, ಮಕ್ಕಳು, ಈ ಗಂಡ ಅಂದ್ಕೊಂಡು ನಾವು ನಮ್ಮ ಸ್ಕಿನ್ನು ಹೇರ್ ಬಗ್ಗೆ ಜಾಸ್ತಿ ಗಮನ ಕೊಡಲ್ಲ. ನಾನು ಕೂಡ ಹಾಗೇನೆ. ಹಿಂಗೇನಾರ ಹತ್ರದವ್ರದ್ದು ಫಂಕ್ಷನ್ ಇದೆ, ಅದಿದೆ, ಫಂಕ್ಷನ್ಸ್ಗಳು ಏನಾರು ಈ ಥರ ವೆಕೇಷನ್ಸ್ ಏನಾರು ಇದೆ ಅಂದಾಗ ಮಾತ್ರ ಆವಾಗ ನಾನು ಫೇಸು ಹೇರ್ ಎಲ್ಲ ನೋಡ್ಕೊತಾ ಇರ್ತೀನಿ. ಅನಿಸುತ್ತೆ ಕೆಲವೊಂದು ಸಲ ನಮಗೆ ನಾವು ಟೈಮ್ ಕೊಡ್ಕೋಬೇಕು ಅಂತ. ಇನ್ನು ಮುಂದೆ ನಾನು ಅದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ವೀಕ್ಲಿ ಒನ್ಸ್ ಆದರೂ ಈ ರೀತಿ ಮನೆಯಲ್ಲಿ ಬಳಸ್ಕೊಂಡು ಫೇಸ್ ಪ್ಯಾಕ್ ಆಗಿರ್ಬೋದು, ಹೇರ್ ಪ್ಯಾಕ್ ಹಾಕೋಣ ಅಂದ್ಕೊಂಡಿದ್ದೀನಿ. ಸಿಂಚು ಮಾಡ್ಕೊತಾಳೆ, ನನಗೆ ಇತ್ತೀಚೆಗೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಗಿದೆ. ಎಷ್ಟು ಚೆನ್ನಾಗಿ ನ್ಯಾಚುರಲಾಗಿ ಸ್ಕಿನ್ ಎಷ್ಟು ಚೆನ್ನಾಗಿ ಹೊಳಿತದೆ ನೀವೇ ನೋಡ್ಬೋದು. ಯಾವುದೇ ರೀತಿ ಫಿಲ್ಟ್ರ್ ಹಾಕಿಲ್ಲ, ನೀವು ಗಮನಿಸ್ಬೋದು.
ಬ್ಲೌಸ್ ಹೊಲಿಬೇಕು, ಯಾಕೋ ಹಸಿವಾಗ್ತಾ ಇಲ್ಲ ಊಟ ಮಾಡಲಿಕ್ಕೆ. ನೋಡೋಣ ಯಾವಾಗ ಹಸಿವಾಗುತ್ತೆ ಅಂತ. ನಮ್ಮ ಹೆಣ್ಮಕ್ಳು, ನಮ್ಮಂಥ ಲೇಡೀಸ್ ವುಮೆನ್ಸ್ಗಳಿಗೆ ಇದೊಂದು ಫೇಸ್ ಪ್ಯಾಕ್ ಅಂತ ಹೇಳ್ಬೋದು ಆಯಿತಾ. ನಮ್ಮದು ಏಜ್ ಆಯ್ತಾ ಆಯ್ತಾ ಸ್ಕಿನ್ ಸ್ವಲ್ಪ ಸುಕ್ಕಾದಂಗೆ ಅಥವಾ ಸ್ವಲ್ಪ ಕಾಂತಿ ಕಮ್ಮಿ ಆದ ಥರ ಆಗಿರುತ್ತೆ. ಅದಕ್ಕೆ ವೀಕ್ಲಿ ಒನ್ಸ್ ಆದರೂ ನಮ್ಮ ಸ್ಕಿನ್ ಬಗ್ಗೆ ನಾವು ಎಚ್ಚರಿಕೆ ವಹಿಸ್ಕೊಂಡ್ರೆ ಒಳ್ಳೆ ಸ್ಕಿನ್ನ ನಾವು, ಅಂದರೆ ಹೆಲ್ತಿ ಸ್ಕಿನ್ನ ಪಡ್ಕೋಬೋದು. ಮತ್ತು ನಾನು ಆ್ಯಕ್ಚುಲಿ ತುಂಬಾ ಕಮ್ಮಿ ಮಾಡಿದ್ದೀನಿ Skin care, ಹೇರ್ ಕೇರ್ನ. ನಾನು ಆದಷ್ಟು ರೂಢಿಸ್ಕೊಬೇಕು ಅಂದ್ಕೊಂಡಿದ್ದೀನಿ. ನೋಡುವ ಹೇಗಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ನಂದು ಹೇರ್ ತುಂಬ ಚೆನ್ನಾಗಿದೆ ಆಯಿತಾ. ನಾನು ಮನೇಲೇ ಮಾಡ್ಕೊಳ್ತೀನಿ ಎಣ್ಣೆ ಎಲ್ಲನೂ. ಜೊತೆಗೆ ನನ್ನ ಹೇರ್ ತುಂಬಾ ಚೆನ್ನಾಗಿದೆ. ಈ ಸತಿ ಒಂದು ಹೇರ್ ಆಯಿಲ್ ಮಾಡೋಣ ಮನೇಲೇ ಅಂದ್ಕೊಂಡಿದ್ದೀನಿ. ಅದು ಹೇಗೆ ಅಂತಂದರೆ ಸ್ಕಿನ್ಗೂ ಅಪ್ಲೈ ಮಾಡ್ಬೋದು, ಹೇರ್ಗೂ ಅಪ್ಲೈ ಮಾಡ್ಬೋದು. ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಇಲ್ಲ ಫಂಕ್ಷನು ಪಾರ್ಟಿಗೆ ಹೋಗ್ಬೇಕಂದ್ರೆ ದಿಢೀರಂತ ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೊಳ್ಳಿ. ಬೇಕಾದ್ರೆ ನಿಮಗೆ ಫಿಲ್ಟ್ರ್ ಹಾಕ್ಬಿಟ್ಟು ತೋರಿಸ್ತೀನಿ, ನಿಮ್ಗೆ ಆವಾಗ ರಿಸಲ್ಟ್ಸ್ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಈ ಥರ ಸ್ಕಿನ್ ಕಾಣ್ತಾಯಿದೆ ವಿತೌಟ್ ಫಿಲ್ಟರಲ್ಲಿ. ಫಿಲ್ಟ್ರ್ ಹಾಕಿ video ಮಾಡ್ತೀನಿ ನೋಡಿ. ಈಗ ಫಿಲ್ಟ್ರ್ ಹಾಕಿದ್ರೆ ಇನ್ನೂ ಹೆಚ್ಚಿನ ಗ್ಲೋನೆಸ್ ಕಾಣುತ್ತೆ. ಅದಕ್ಕೆ ನಾನು ನಿಮಗೆ ಒಂದು ರಿಸಲ್ಟ್ ಗೊತ್ತಾಗಲಿ ಅಂತ ವಿತೌಟ್ ಫಿಲ್ಟರಲ್ಲಿ video ಮಾಡಿದ್ದೆ. ನಿಮ್ಮ ರಿಸಲ್ಟ್ ಈಗ 100% ಪಕ್ಕಾಗಿರುತ್ತೆ ಅಂದ್ಕೊತೀನಿ. ಆದಷ್ಟು ನಮ್ಮಂಥ ಹೆಣ್ಮಕ್ಳು, ಅಂದರೆ ಮದುವೆ ಆಗಿ ಒಂದು ಸ್ವಲ್ಪ ಏಜ್ ಆಗ್ತಾಯಿದೆ ಅನ್ನೋಂಥ ಹೆಣ್ಮಕ್ಳಿಗೆ ಬೆಸ್ಟ್ ಹೋಮ್ ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಹಿಂದೆ ಟ್ರೈ ಮಾಡ್ತೀರಾ? ಆದಷ್ಟು ವೀಕ್ಲಿ ಒಂದು ಸಲ ಟ್ರೈ ಮಾಡೋಣ. ನಾನು ಸೇರ್ಕೊಂಡು ಹೇಳ್ತೀನಿ, ನನಗೂ ಸೇರಿಸ್ಕೊಂಡು ಹೇಳ್ತೀನಿ. ಟ್ರೈ ಮಾಡೋಣ, ನಮ್ಮ ಒಂದು ಕಾಂತಿನ ಹೆಚ್ಚಿಸ್ಕೊಳ್ಳೋಣ, ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಣ, ಇನ್ನೂ ಸ್ವಲ್ಪ ಏಜ್ ಆಗೋವರೆಗೂ ಸ್ವಲ್ಪ ಹೆಂಗಾಗಿ ಕಾಣೋಣ ಅಂತ ಹೇಳ್ತೀನಿ. ಸರಿ ಫ್ರೆಂಡ್ಸ್, ಇನ್ನು ನಾನು ಬ್ಲೌಸ್ ಹೊಲ್ಕೊಬೇಕು. ಸಂಜೆ ದೀಪ ಹಚ್ತೀನಿ. ಈಗ ಬಿಸಿಲೊತ್ತಿನಲ್ಲಿ ಹಚ್ಚಿದ್ರೆ ಅಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಪೂಜೆ ಯಾವತ್ತು ಸಂಜೆ ತಪ್ಪಿದ್ರೆ ಬೆಳಗ್ಗೆ ಮಾಡಬೇಕು ನಾನು. ಅದಕ್ಕೇ ಇವಾಗ ಬ್ಲೌಸ್ ಹೊಲ್ದ್ಬಿಡೋಣ. ಆದರೆ ಅಮ್ಮನ ಮನೆಗೂ ಸ್ವಲ್ಪ ಹೋಗಿ ಬರಬೇಕು. ಜೈ ಬಂದಿದ್ದಾನೆ ಬೆಂಗಳೂರಿಂದ, ಅವನ ಜೊತೆ ಸ್ವಲ್ಪ ಅಳತೆ ಹೊಡೆದ್ಬಿಟ್ಟು ಬರಬೇಕು. ಅಷ್ಟರಲ್ಲಿ ಅಕ್ಕನೂ ಬರ್ತೀನಿ ಅಂದಳೆ. ಬಂದರೆ ಸಾಕು, ಬ್ಲೌಸ್ ಸ್ಟಿಚ್ ಮಾಡಿಕೊಟ್ರೆ ಅವಳು ಹುಕ್ಸ್ ಎಲ್ಲ ಹಾಕಂತಾಳೆ. ಆಮೇಲೆ ಐರನ್ ಮಾಡಿ ವೇರ್ ಮಾಡೋದಷ್ಟೇ. ಹಾಗೆ ನಾನು ಈ ಸೀರೆಗೆ ಅಂದ್ಬಿಟ್ಟು ಈ ಬ್ಲೌಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿದೆಯಾ? ಸ್ಟಿಚ್ ಎಲ್ಲ ಆದಮೇಲೆ ಶೇರ್ ಮಾಡ್ತೀನಿ, ಓಕೆನಾ?
ನಾನಿಲ್ಲಿ ಪ್ರಿನ್ಸಸ್ ಕಟ್ನ ಸ್ಟಿಚ್ ಮಾಡ್ಕೋತಾ ಇರೋದು ಫ್ರಂಟ್ಗೆ. ನಾನು ಸಾಮಾನ್ಯ ಪ್ರಿನ್ಸಸ್ ಕಟ್ ನಾನು ಜಾಸ್ತಿ ಸ್ಟಿಚ್ ಮಾಡ್ಕೊಳ್ಳಲ್ಲ, ಇವತ್ತು ಮಾಡೋಣ ಅಂತ ಈ ಬ್ಲೌಸಿಗೆ ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿದ್ದೀನಿ. ನೋಡ್ಬೋದು. ಇಲ್ಲಿ ನೋಡ್ಬೋದು ಸ್ಟಿಚ್ ಆಗಿದೆ. ಅಕ್ಕ ಉಕ್ಸ್ ಹಾಕ್ಕೊಡ್ತಿದ್ದಾಳೆ. ಸ್ಯಾರಿಗೂ ಫಾಲೆಲ್ಲ ಹಾಕಿದ್ದಾಯಿತು, ಇನ್ನೇನಿದ್ರು ರೆಡಿ ಆಗೋದಷ್ಟೆ. ಟೈಲರಿಂಗ್ ಕಲ್ತಿರೋದಕ್ಕೆ ನಮಗೆ ಬೇಕಾದಾಗ ಹೊಲ್ದು ಹಾಕೊಂಡು ಹೋಗ್ಬೋದು, ಅದೊಂದು ಪ್ಲಸ್ ಪಾಯಿಂಟ್ ಆಯಿತಾ. ಫೈನಲಿ saree ಬ್ಲೌಸು ಇವತ್ತಿನ.
ಇವತ್ತೆಷ್ಟು ಕೆಲಸ, ಮನೆ ಕ್ಲೀನಿಂಗು, ಅಡುಗೆ, ತಿಂಡಿ ಅಂದ್ಕೊಂಡು ಪೂಜೆ, ಬಟ್ಟೆ ಹೊಲಿಯೋದು, ನನ್ನ Skin care ಆಗಿರ್ಬೋದು, ಇಡೀ ದಿನ ಎರಡು ಮಕ್ಕಳ ಜೊತೆಗೆ ನನ್ನ routine ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೋಡೋಣ ಎಷ್ಟು ಲೈಕ್ಸ್ ಬರ್ತವೆ ಅಂದ್ಬಿಟ್ಟು. ಹಾಗೆ ನಾನು ಸೀರೆ ಕೂಡ ವೇರ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವೇ ಹೇಳಬೇಕು. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬ್ಲೌಸ್ ನಾನು ಚೆನ್ನಾಗಿ ಕಾಂಬಿನೇಷನ್ನ ಹುಡುಕಿದ್ದೀನ ಅಂತ ನೀವೇ ಹೇಳಿ. ಇದು ಯಾವುದೇ ಥರ ಸೀರೆಗೂ ನಾವು ಮ್ಯಾಚ್ ಮಾಡ್ಕೋಬೋದು ಈ ರೀತಿಯಾಗಿ ಹೊಲ್ಕೊಂಡ್ರೆ ಬ್ಲೌಸ್ನ. ಅದಕ್ಕೋಸ್ಕರ ಎಲ್ಲ ಒಂದು 2-3 ಸೀರೆಗೆ ಆಗೋ ಥರ ನೋಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಸ್ಟಿಚ್ ಕೂಡ ಚೆನ್ನಾಗಿ ಬಂದಿದೆಯಾ ಫಿನಿಶಿಂಗ್ ಅಂತ ನೀವೇ ಹೇಳಬೇಕು, ಯಾಕೆಂದರೆ ಆ ಹತ್ರ ಹತ್ರದಲ್ಲಿ ಹೊಲ್ದಿದ್ದಲ್ವ, ಅದಕ್ಕೋಸ್ಕರ. ಇನ್ನು ರೆಡಿಯಾಗಿದ್ದಾಯಿತು, ಇನ್ನೆಲ್ಲರ ಜೊತೆ ಹೊರಡೋದಷ್ಟೇ. ಹಾಗೆ ನಾನು ಲಾಂಗ್ ಸರನ ಸೆಟ್ ಮಾಡಿದೆ, ಯಾಕೋ ನಂಗೆ ಅದಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ಚೇಂಜ್ ಮಾಡಿ ಈ ರೀತಿಯಾಗಿ ಸಿಂಪಲಾಗಿ ರೆಡಿ ಆದೆ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನ, ಲಕ್ಷಣವಾಗಿ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಇದು ಮೀಶೋ saree ಆಗಿರೋದ್ರಿಂದ ಈ saree ಲಿಂಕ್ ಏನಾರ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ, ಬೇಕಿದ್ದವ್ರು ಬೈ ಮಾಡ್ಬೋದು ಆಯಿತಾ. ತುಂಬಾ ಚೆನ್ನಾಗಿದೆ ಖಾದಿ ಕಾಟನ್ saree, ಇದರಲ್ಲೇ ವೆರೈಟಿ ಡಿಸೈನ್ಸ್ ಎಲ್ಲ ಇದೆ, ನಿಮ್ಗೆ ಯಾವ್ದು ಬೇಕಾದರೂ ನೋಡ್ಕೊಂಡು ತೊಗೋಬೋದು ಆಯಿತಾ. ರೆಡಿ ಆಗಿದ್ದಾಯಿತು, ಬನ್ನಿ ಬೇಗ ಬೇಗ ಅಮ್ಮನ ಮನೆಗೆ ಹೋಗೋಣ. ಅಮ್ಮನ ಮನೆಗೆ ಬಂದೆ, ಅಮ್ಮ ರೆಡಿಯಾಗಿದ್ದಾರೆ ಆಲ್ರೆಡಿ. ಒಂದು ಸ್ವಲ್ಪ ಕ್ರೀಮೆಲ್ಲ ಹಚ್ಕೋತಾ ಇದ್ರು. ಹಾಗೆ ನಿನ್ನೆ ಅಮ್ಮನ ಬ್ಲೌಸ್ ಸ್ಟಿಚ್ ಮಾಡಿದ್ದೆ ಅಲ್ವಾ, ಹೇಗೆ ಬಂದಿದೆ? ನನಗೆ ಸಾಮಾನ್ಯ ವರ್ಕ್ ಬ್ಲೌಸ್ ಆಗಿರ್ಬೋದು, ಡಿಸೈನ್ ಬ್ಲೌಸ್ ಅಷ್ಟಿಷ್ಟನೇ ಆಗೋಲ್ಲ. ನನ್ನ ಹತ್ರ ಇರೋದೇ ಬೋಟ್ ನೆಕ್ಕು ಮತ್ತು ರೌಂಡ್ ನೆಕ್ ಬ್ಲೌಸ್ಗಳಷ್ಟೇ. ಅಮ್ಮನೂ ಅಷ್ಟೇ ರೌಂಡ್ ನೆಕ್ ಬ್ಲೌಸ್ನ ಇಷ್ಟಪಡ್ತಾರೆ. ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ನೀವೇ ಹೇಳಬೇಕು. ಅಮ್ಮಂಗೆ ಜೈ ಕೊಡಿಸಿರೋ ಸೀರೆ ಇದು.
ಹಾಗೆ ಅಮ್ಮ ಮಗ ಇಬ್ಬರು ಫೋಟೋಶೂಟ್ ಮಾಡ್ಕೋತಾಯಿದ್ರು. ಹಾಗೆ ನಾನು ಒಂದು video ಮಾಡಿಕೊಂಡೆ. ಅವ್ರ ಜೊತೆ ನಾನು ಕೂಡ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡೆ. ಲಾಸ್ಟಲ್ಲಿ ನಿಮಗೆ ಫೋಟೋಸ್ ಅಟ್ಯಾಚ್ ಮಾಡ್ತೀನಿ. ಹಾಗೆ ನೈಟ್ ವೈಬೇ ನನಗೆ ಒಂಥರ ಇಷ್ಟ ಆಗುತ್ತೆ. ಏನಾರು ರೆಡಿ ಆದಾಗ ಒಂದಾರು ಫಂಕ್ಷನ್ಗೆ ನೈಟ್ ಹೊತ್ತು ಹೋಗ್ಬೇಕಂದ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಯಾವ ಥರ, ನಿಮಗೆ ಬೆಳಗ್ಗೆ ಫಂಕ್ಷನ್ ಹೋಗೋಕ್ಕೆ ಇಷ್ಟ ಆಗುತ್ತಾ, ನೈಟ್ ಫಂಕ್ಷನ್ಗೆ ಹೋಗೋಕ್ಕೆ ಇಷ್ಟ ಆಗುತ್ತಾ, ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನನ್ನ ಗ್ಯಾಂಗ್ ಜೊತೆಗೆ ಫಂಕ್ಷನಿಗೆ ಬಂದ್ವಿ. ತುಂಬ video ಮಾಡೋಕ್ಕಾಗಲಿಲ್ಲ ನನಗೆ, ಇಷ್ಟೇ ಲಾಸ್ಟಿಗೆ ಮಾಡ್ತಾ ಇರೋದು, ಯಾಕೆಂದರೆ ಇನ್ನು ಒಳಗಡೆ ಎಲ್ಲ ನಾನು ಅಷ್ಟು video ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇವತ್ತಿನ vlog ಸ್ವಲ್ಪನಾದ್ರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡೋದು ಮರಿಬೇಡಿ.